ಸರಳವಾದ ಕಾರ್ಯಕ್ರಮ ಸಾಕಷ್ಟು ವಿಜೃಂಭಣೆಯಿಂದ ಅದ್ಧೂರಿಯಿಂದ ಆಗಿದೆ. ಅದರಿಂದ ಈ ಕಾರ್ಯಕ್ರಮನ ಯಶಸ್ವಿ ಮಾಡೋಕ್ಕೋಸ್ಕರ ಅದ್ಧೂರಿಯಾಗಿ ಆಡಂಬರ ಮಾಡಿ ಹೂಗುಚ್ಚುಗಳು, ಹಾರಗಳು, ಶಾಲುಗಳು ಹಾಕೊಂಡಂಥ ಸಂದರ್ಭದಲ್ಲಿ ನಾವೇ ನೋಡಿದ್ದೀರಿ, ಟಿಪ್ಪರ್ ಲೋಡ್ ಗಟ್ಟಲೆ ಆ ಹೂಗಳು ಒಂದು ಒಂದೂವರೆ ಗಂಟೆ ಒಳಗಡೆ ತಿಪ್ಪೆ ಪಾಲಾಗ್ತಾ ಇರ್ತಕ್ಕಂಥದ್ದು. ಪುಸ್ತಕಗಳನ್ನ ಮಕ್ಕಳಿಗೆ ಏನು ವಿದ್ಯಾ ಕಲಿಕೆಗೆ ಅನುಕೂಲ ಆಗಂಥ ಸಾಮಗ್ರಿಗಳನ್ನ ತಂದ್ಕೊಡ್ರಿ ಅಂತ ಮನವಿ ಮಾಡಿದೆ. ಆ ಒಂದು ಹೂಗುಟ್ಟು ಎಲ್ಲ ಮನಗೊಂಡು
ಇದ್ದಾರೆ, ತಪಾಸಣೆ ಮಾಡಿಸ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಇದು ನನ್ನೂರು, ಎಲ್ಲಾರು ನನ್ನೋರು, ಹೀರೋರು.
ಏನು ಶರತ್ ಬಚ್ಚೇಗೌಡರು ಹುಟ್ಟುಹಬ್ಬ, ಅವ್ರಿಗೆ ದೇವರು ಆಯುರಾರೋಗ್ಯ ಕೊಡಲಿ. ಇನ್ಮೇಲೆ ಅವ್ರ ಜೊತೆ ಇರ್ತೀವಿ.
ಎಲ್ಲೋ ಒಂದು ಎರಡು ಹೋರ್ಡಿಂಗ್ಗಳು ಹಾಕಿದ್ರೆ ಹಾಕಲಿ, ಫ್ಲೆಕ್ಸ್ಗಳನ್ನು ಕೂಡ ಕಡಿಮೆ ಮಾಡಿದ್ರೆ ಪರಿಸರಕ್ಕೂ ಒಳ್ಳೆಯದು, ಜನಕ್ಕೂ ಕೂಡ ಕಣ್ ಕೆಂಪಾಗೋದು ಒಂದು ಎಲ್ಲೋ ಒಂದು ತಪ್ಪುತ್ತೆ. ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಅರ್ಹತೆ ಮೇರೆಗೆ ಏನು ಸಿಗ್ತದೋ ಸಿಗ್ತದೆ, ಕೊಟ್ಟರೆ ಎಲ್ಲ ನಿಭಾಯಿಸಕ್ಕೆ ರೆಡಿ.
ಇದ್ಯಾವುದೋ ಚುನಾವಣಾ ಪ್ರಚಾರ ಆಗಿರ್ಲಿಲ್ಲ, ಬದಲಿಗೆ ಹೊಸಕೋಟೆಯ ಯುವ ಶಾಸಕರಾಗಿರುವಂತಹ ಹಾಗೆಯೇ ಅತ್ಯಂತ ಉತ್ಸಾಹಿ ಯುವ ಶಾಸಕರು, ಕಿಯೋನಿಕ್ಸ್ ನ ಅಧ್ಯಕ್ಷರು ಆಗಿರುವಂತಹ ಶರತ್ ಬಚ್ಚೇಗೌಡರ ಹುಟ್ಟುಹಬ್ಬಕ್ಕೆ ಹರಿದು ಬಂದಂತಹ ಜನ ಪ್ರವಾಹ ಇದಾಗಿತ್ತು. ಸಾವಿರಾರು ಸಂಖ್ಯೆಯಲ್ಲಿನ ಅವರ ಅಭಿಮಾನಿಗಳು, ಕಾಂಗ್ರೆಸ್ನ ಕಾರ್ಯಕರ್ತರು ಈ ಒಂದು ಹುಟ್ಟುಹಬ್ಬದಲ್ಲಿ ಭಾಗವಹಿಸಿದ್ದರು. ಅಪಾರ ಸಂಖ್ಯೆಯಲ್ಲಿನ ಕಾರ್ಯಕರ್ತರು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳ ಮತ್ತಷ್ಟು ಝಲಕ್ ನೋಡೋಣ ಬನ್ನಿ.
ಇನ್ನೂರಕ್ಕೂ ಹೆಚ್ಚು ಮೀನು ಸಿದ್ಧಿಗಳನ್ನು ಪದಕಗಳನ್ನು ಹಾಗೂ ಗೋಲ್ಡ್ ನಿರ್ಮಿಸಿದರು. ಇವರ ಪ್ರಯತ್ನದಿಂದಾಗಿ ಹೊಸಕೋಟೆ ಪಟ್ಟಣದ ಜನತೆಗೆ ಪ್ರತಿದಿನವೂ ಕುಡಿಯುವ ನೀರು ದೊರೆಯುತ್ತದೆ. ಸನ್ಮಾನ್ಯರ ಜನಪರ ಕಾಳಜಿಯಿಂದ ಸ್ಫೂರ್ತಿಗೊಂಡ ಟೀಮ್ ಎಸ್ಪಿಜಿ ಹೆಸರಿನ ಕಾರ್ಯಕರ್ತರ ತಂಡವು ಸಾರ್ವಜನಿಕ ಸ್ಥಳಗಳಲ್ಲಿ ಸ್ವಚ್ಛತಾ ಅಭಿಯಾನಗಳನ್ನು ನಡೆಸುವಲ್ಲಿ ನಿರತರಾಗಿದೆ. ಜೊತೆಗೆ ಅಂಗನವಾಡಿಗಳಿಗೆ ಜವಾಬ್ದಾರಿಯನ್ನು ವಹಿಸಿಕೊಂಡು ಅಚ್ಚುಕಟ್ಟಾಗಿ ನಿರ್ವಹಿಸಿ ಭೇಷ್ ಎನಿಸಿಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆಲುವು ಸಾಧಿಸಿದರು.
ಹೌದು, ಹೀಗೆ ಸರ್ಕಾರಿ ಶಾಲಾ ಮಕ್ಕಳೊಟ್ಟಿಗೆ ಇವರು ಹುಟ್ಟುಹಬ್ಬವನ್ನ ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ಮಕ್ಕಳೆಲ್ಲರೂ ಕೂಡ ಘೋಷಣೆಗಳನ್ನು ಹಾಕಿ ಶರತ್ ಬಚ್ಚೇಗೌಡರಿಗೆ ಜೈಕಾರಗಳನ್ನ ಹಾಕಿದ್ದು ಹೀಗೆ.
ನೀನೆಂತ ಹೇಳಿದ್ರು ಸಹ ಕೊಡ್ತೇನೆ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ karnataka ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ ಅಧ್ಯಕ್ಷರಾದಂತಹ ವಿಶ್ವನಾಥ್ ರವರು ಕಾರ್ಯಕ್ರಮದ ಬಗ್ಗೆ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಈ ಒಂದು ಕಾರ್ಯಕ್ರಮಕ್ಕೆ ತಾವಾಗ ತಾವು ಬಂದು ಶರತ್ತಣ್ಣನವರ ಅಭಿಮಾನಿಗಳು ಎಲ್ಲ ಸೇರಿ ರಕ್ತದಾನ ಮಾಡಿದ್ದಾರೆ. ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಎಲ್ಲ ಪ್ರತಿಯೊಂದು ಶುಗರ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಮತ್ತು ಇನ್ನೂ ಈ ಥರ ಎಲ್ಲ ಒಂದು ಎಲ್ಲದಕ್ಕೂ ಚೆಕಪ್ ಮಾಡಿಸ್ಕೊಂಡಿದ್ದಾರೆ, ತಪಾಸಣೆ ಮಾಡಿಸ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆಲ್ಲ ಒಂದು ಅನುವು ಮಾಡಿಕೊಟ್ಟ ನಮ್ಮ ಸತೀಶ್ ಗೌಡರು ಇವತ್ತು ಅವರು ಹೊರಗಡೆ ಹೋಗಿದ್ದಾರೆ, ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಸತೀಶ್ ಅಣ್ಣವರಾಗಿರ್ಬೋದು, ಆಮೇಲೆ ರಾಜಶೇಖರ್ ಅಣ್ಣವರಾಗಿರ್ಬೋದು, ಬೈರೇಗೌಡಣ್ಣಾಗಿರ್ಬೋದು, ಹಾಗೆ ನಮ್ಮ ನಾರಾಯಣಗೌಡರಾಗಿರ್ಬೋದು, ಗೋಪಾಲ್ ಗೌಡ್ರಾಗಿರ್ಬೋದು, ನಮ್ಮ ಬಚ್ಚೇಗೌಡರಾಗಿರ್ಬೋದು, ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಎಲ್ಲ ಶರತ್ತಣ್ಣನವರ ಅಭಿಮಾನಿಗಳು ಹಾಗೂ ಶ ಎಲ್ಲ ಒಂದು ಈ ಒಂದು ಕಾ ಪಕ್ಷದ ಮುಖಂಡರಿಗೆ, ಪ್ರತಿಯೊಬ್ಬ ನಾಯಕರಿಗೆ ನಾನೊಂದು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ನಾನು ಚಿರಋಣಿಯಾಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ.
ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಈ ಕಾರ್ಯಕ್ರಮದ ಪ್ರಮುಖ ಕೇಂದ್ರ ಬಿಂದು ಆಗಿದ್ದಂತಹ ಶರತ್ ಬಚ್ಚೇಗೌಡರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಒಂದು ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಎರಡನೇ ತಾರೀಕು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ನನ್ನ ಸ್ವಗ್ರಾಮ ಆದಂಥ ಬೆಂಡ್ಗಾನಹಳ್ಳಿಯಲ್ಲಿ ಸರಳವಾಗಿ ಆಚರಣೆ ಮಾಡ್ಕೊಳ್ಳೋಣ ಅಂತೇಳಿ ನಮ್ಮ ಒಂದು ಹಿತೈಷಿಗಳ ಒಂದು ಒತ್ತಡದ ಮೇರೆಗೆ ಸರಳವಾಗಿ ಇಲ್ಲಿ ಆಚರಣೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಸರಳವಾದ ಕಾರ್ಯಕ್ರಮ ಸಾಕಷ್ಟು ವಿಜೃಂಭಣೆಯಿಂದ ಅದ್ಧೂರಿಯಿಂದ ಆಗಿದೆ. ಅದರಿಂದ ಈ ಕಾರ್ಯಕ್ರಮನ ಯಶಸ್ವಿ ಮಾಡೋಕ್ಕೋಸ್ಕರ, ಆಶೀರ್ವಾದ ಮಾಡೋಕ್ಕೆ ಬಂದಕ್ಕೋಸ್ಕರ ಯಾರ್ಯಾರೆಲ್ಲ ಇಲ್ಲಿ ಬಂದಿರೋ ಅವರೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಅವರ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ ಏನಿಟ್ಕೊಂಡಿದ್ರೆ ಅದರ ಒಂದು ಆಧಾರದ ಮೇಲೆ ಇವತ್ತು ನಾನು ಹೊಸಕೋಟೆ ತಾಲೂಕಿನ ಶಾಸಕನಾಗಿದ್ದೀನಿ. ಅವರೆಲ್ಲರ ಸೇವೆ ಮಾಡೋಕ್ಕೊಂದು ಅವಕಾಶ ಸಿಕ್ಕಿದೆ. ಈ ಒಂದು ಚಳಿ, ಮಳೆ, ಗಾಳಿಯಲ್ಲಿ ಕೂಡ ಅವೆಲ್ಲವನ್ನು ಕೂಡ ತಡು ತಡೆದು ಎದುರಿಸಿ ಇವತ್ತು ಬಂದು ಆಶೀರ್ವಾದ ಮಾಡೋಗಿದ್ದಾರೆ ಅಂತಂದರೆ ನಿಜವಾಗ್ಲೂ ಇದಕ್ಕಿಂತ ಒಂದು ದೊಡ್ಡ ಸೌಭಾಗ್ಯ ಒಬ್ಬ ರಾಜಕಾರಣಿಗೆ ಅಥವಾ ಜನಸೇವೆ ಮಾಡೋಂಥವ್ರಿಗೆ ಇದಕ್ಕಿಂತ ಒಂದು ದೊಡ್ಡ ಸೌಭಾಗ್ಯ ಇನ್ನು ಬೇರೆ ಯಾವುದು ಬೇಕಾದಂಥದ್ದಿಲ್ಲ. ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಆಶೀರ್ವಾದನೇ ಅವರು ನನಗೆ ಉಡುಗೊರೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಅದ್ರ ಜೊತೆಗೆ ವಿಶೇಷವಾಗಿ ಇವತ್ತಿಲ್ಲಿ ಏನು ಬಂದಿದ್ರು ಅವರೆಲ್ಲರಲ್ಲಿ ಕೂಡ ನನ್ನ ಕಡೆಯಿಂದ ಒಂದು ಹುಟ್ಟುಹಬ್ಬದ ದಿನ ನಾನು ಅವ್ರಿಗೆ ಕೊಡೋಂಥ ಸಂದೇಶ ಏನಂತಂದರೆ, ಯಾರ್ಯಾರಿಗೆಲ್ಲ ಕಳೆದ ಒಂದು ಒಂದೂವರೆ ವರ್ಷದಲ್ಲಿ ನಾನು ಕೆಲಸ ಮಾಡಿಕೊಟ್ಟು ಅವರೇನು ಆಸೆಗಳಿಟ್ಕೊಂಡಿದ್ರು ಅದನ್ನೆಲ್ಲ ತೀರಿಸ್ಕೊಂಡಿರೋರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಯಾರ ಕೆಲಸ ಸ್ವಲ್ಪ ತಡ ಆಗಿದೆ ಅವರಲ್ಲಿ ತಾಳ್ಮೆ ಕೇಳ್ತೀನಿ, ಯಾರ ಕೆಲಸ ಆಗಿಲ್ವೋ ಅವರಲ್ಲಿ ಕ್ಷಮೆ ಕೇಳ್ತೀನಿ. ಆದರೆ ಮುಂದೆ ಬರೋಂಥ ಮೂರುವರೆ ವರ್ಷ ಸತತವಾಗಿ ನಿರಂತರವಾಗಿ ಅವ್ರ ಪರವಾಗಿ ನಾನು ದುಡಿತೀನಿ, ಅವ್ರ ಸೇವೆಗಾಗಿ ನಾನು ಇರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಅವರ ಆಶೀರ್ವಾದನ ಬಯಸ್ತಾ ತಮ್ಮೆಲ್ಲರಿಗೂ ಕೂಡ ಮಾಧ್ಯಮದವ್ರಿಗೆ ನನ್ನ ಸಂದೇಶನ ಎಲ್ಲರಿಗೂ ತಲುಪಿಸೋರಿಗೆ ತಮಗೂ ಕೂಡ ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಸರಳವಾಗಿ ಆಚರಣೆ ಮಾಡಬೇಕಾದ್ರೆ ಇವತ್ತು ಜನಪ್ರತಿನಿಧಿಗಳಾದಂಥವರು ಸಾಕಷ್ಟು ಜನ ನಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ಅಭಿಮಾನ ಇಟ್ಕೊಂಡಿರ್ತಾರೆ, ನೋಡ್ಬೇಕನ್ನಂಥ ಆಸೆ ಇರುತ್ತೆ. ಆ ಸಂದರ್ಭದಲ್ಲಿ ಅವರಿಗೆ ಸಿಗಂಥದ್ದು ಕೂಡ ನಮ್ಮ ಜವಾಬ್ದಾರಿ ಆಗಿರುತ್ತೆ. ಆದರೆ ಅದ್ದೂರಿಯಾಗಿ ಆಡಂಬರ ಮಾಡಿ ಹೂಗುಚ್ಚುಗಳು, ಹಾರಗಳು, ಶಾಲುಗಳು ಹಾಕೊಂಡಂಥ ಸಂದರ್ಭದಲ್ಲಿ ನಾವೇ ನೋಡಿದ್ದೀರಿ, ಟಿಪ್ಪರ್ ಲೋಡ್ ಗಟ್ಟಲೆ ಆ ಹೂಗಳು ಒಂದು ಒಂದೂವರೆ ಗಂಟೆ ಒಳಗಡೆ ತಿಪ್ಪೆ ಪಾಲಾಗ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ಆ ರೀತಿಯಾಗಿ ಆಗಬಾರ್ದು. ಶಾಶ್ವತವಾಗಿ ಏನಾದರೂ ಒಂದು ಇರಬೇಕು ಅಂತಂದರೆ ಎಲ್ಲರಲ್ಲಿ ನಾವು ಮನವಿ ಮಾಡಿದ್ವಿ, ಈ ಬಾರಿ ಬರೋದಾದರೆ ತಮ್ಮ ಉಪಸ್ಥಿತಿಯೇ ಆಶೀರ್ವಾದ, ತಮ್ಮ ಉಪಸ್ಥಿತಿಯೇ ಉಡುಗೊರೆ ಅಂತ ನಾನಂದೆ. ಬಟ್ ಅದಕ್ಕೂ ಮೀರಿ ತಾವೇನಾದರೂ ಒಂದು ಕೊಡಬೇಕು ಅಂತಂದರೆ ಪುಸ್ತಕಗಳನ್ನ, ಮಕ್ಕಳಿಗೆ ಏನು ವಿದ್ಯಾ ಕಲಿಕೆಗೆ ಅನುಕೂಲ ಆಗಂಥ ಸಾಮಗ್ರಿಗಳನ್ನ ತಂದ್ಕೊಡ್ರಿ ಅಂತ ಮನವಿ ಮಾಡಿದೆ. ಆ ಒಂದು ಹೂಗುಟ್ಟು ಎಲ್ಲ ಮನಗೊಂಡು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ, ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಇವತ್ತು ಪುಸ್ತಕ, ಪೆನ್ನು, ಜಾಮೆಟ್ರಿ ಬಾಕ್ಸ್ಗಳನ್ನ ಇವೆಲ್ಲವನ್ನೂ ಕೂಡ ನಮ್ಮ ಕಾರ್ಯಕರ್ತರುಗಳು, ಮುಖಂಡರುಗಳು ಅವ್ರ ಶಕ್ತಿ ಅನುಸಾರವಾಗಿ ಇವತ್ತು ತಂದು ಕೊಟ್ಟಿದ್ದಾರೆ. ಇವತ್ತು ಅವರೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ನನ್ನ ಅನಿಸಿಕೆಯಲ್ಲಿ ತಾಲೂಕಲ್ಲಿರ್ತಕ್ಕಂಥ ಪ್ರತಿ ಮಗುಗೂ ಕೂಡ ಒಂದು ಜಾಮೆಟ್ರಿ ಬಾಕ್ಸು, ಪ್ರತಿ ಮಗುಗೂ ಕೂಡ ನಾಲ್ಕೈದು ಪುಸ್ತಕಗಳು ಕೊಡೋಷ್ಟು ಇವತ್ತು ದಾನನ ನಮ್ಮ ಮುಖಂಡರುಗಳು, ಕಾರ್ಯಕರ್ತರು ಮಾಡಿದ್ದಾರೆ.
ಶಾಲಾ ಮಕ್ಕಳಿಗೆಲ್ಲ ಲಡ್ಡು ವಿತರಣೆ.
ಅವರೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿಯಲ್ಲಿ ನಮ್ಮ ಸತೀಶ್ ಅಣ್ಣವರ ಒಂದು ನೇತೃತ್ವದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು, ಮುಖಂಡರ ಒಂದು ಸಹಭಾಗಿತ್ವದಲ್ಲಿ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಅಂಗನವಾಡಿ ಶಾಲೆಗಳಲ್ಲಿ ಖಾಸಗಿ ಮತ್ತು ಅನುದಾನ, ಅನುದಾನಿತ ರಹಿತ ಎಲ್ಲಕ್ಕೂ ಕೂಡ ಇವತ್ತು ನಾವು ಸುಮಾರು ಎಂಬತ್ತು ಸಾವಿರ ಲಾಡುಗಳನ್ನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಎಲ್ಲ ಕಡೆ ಹಂಚಿಕೆನೂ ಕೂಡ ನಾವು ಮಾಡಿದ್ವಿ. ಈ ರೀತಿಯಾಗಿ ಹುಟ್ಟುಹಬ್ಬದ ಆಚರಣೆ ಮಾಡಿದಾಗ ಸಮಾಜಮುಖಿ ಜನಮುಖಿಯಾಗಿದ್ದರೆ ಅನುಕೂಲ ಅಂತೇಳಿ ಸರಳವಾಗಿ ಆಚರಣೆ ಮಾಡಿ. ಅಧಿಕಾರದಲ್ಲಿರಬೇಕಾದಂಥ ಸಂದರ್ಭದಲ್ಲಿ ಎಷ್ಟು ಸರಳವಾಗಿದ್ದರೂ ಅಷ್ಟು ಒಳ್ಳೆಯದೇನೆ. ಮುಂದಕ್ಕೆ ನೀವು ಏನು ನಮ್ಮ ಮಾಧ್ಯಮ ಮಿತ್ರಗಳು ಫ್ಲೆಕ್ಸ್ಗಳು ಬೇಡ ಅಂತ ಹೇಳ್ತಾ ಇದ್ದೀರಾ, ಅದನ್ನು ಕೂಡ ಗಮನದಲ್ಲಿ ತಗೊಂಡು ಅದನ್ನು ಸಾಕಷ್ಟು ನಿಯಂತ್ರಣ ಮಾಡೋಂಥ ಪ್ರಯತ್ನನ ಮಾಡ್ತೀವಿ. ಎಲ್ಲೋ ಒಂದು ಎರಡು ಹೋರ್ಡಿಂಗ್ಗಳು ಹಾಕಿದ್ರೆ ಹಾಕಲಿ, ಫ್ಲೆಕ್ಸ್ಗಳನ್ನು ಕೂಡ ಕಡಿಮೆ ಮಾಡಿದ್ರೆ ಪರಿಸರಕ್ಕೂ ಒಳ್ಳೆಯದು, ಜನಕ್ಕೂ ಕೂಡ ಕಣ್ ಕೆಂಪಾಗೋದು ಒಂದು ಎಲ್ಲೋ ಒಂದು ತಪ್ಪುತ್ತೆ. ಸಚಿವ ಸಂಪುಟದ ವಿಸ್ತರಣೆ ಬಗ್ಗೆ ಯಾವುದೇ ಒಂದು ಪ್ರಶ್ನೆ ಕೂಡ ಇವತ್ತು ಉದ್ಭವ ಆಗಿಲ್ಲ. ಪ್ರ ಅಪ್ರಸ್ತುತ ವಿಷಯನ ಇವತ್ತು ನಾನು ಮಾತಾಡಿ ಮೈ ಮೇಲೆ ಹೇಳ್ಕೊಳ್ಳುವಂಥದ್ದು ನಾನು ಮಾಡೋಕೆ ಹೋಗೋದಿಲ್ಲ. ಸದ್ಯಕ್ಕೆ ಅದು ಪ್ರಸ್ತಾಪ ಆಗಲಿ, ಪ್ರಸ್ತಾಪ ಆದಂಥ ಸಂದರ್ಭದಲ್ಲಿ ಅರ್ಹತೆ ಮೇರೆಗೆ ಏನು ಸಿಗ್ತದೋ ಸಿಗ್ತದೆ.
ಕೊಟ್ಟರೆ ಏನು ನಿಭಾಯಿಸ್ಲಿಕ್ಕೆ ರೆಡಿ ಇದ್ದೀರಿ ಸರ್?
ಕೊಟ್ಟರೆ ಎಲ್ಲ ನಿಭಾಯಿಸಕ್ಕೆ ರೆಡಿ ಇದ್ದೀವಿ.
Thank you sir.
ಇಪ್ಪತ್ತು ವರ್ಷ ಬೈರೇಗೌಡರ ಜೊತೆ, ಬಚ್ಚೇಗೌಡರ ಜೊತೆ ಕೆಲಸ ಮಾಡಿದ್ದೀವಿ. ಭಾರತೀಯ ಜನತಾ ಪಾರ್ಟಿಯಲ್ಲೇ ಉಳ್ಕೊಂಡು ಆ ಪಾರ್ಟಿಯಲ್ಲೇ ಇದ್ವಿ. ಇನ್ನು ಮುಂದೆ ಬಿ ವಿ ಬೈರೇಗೌಡರ ಜೊತೆ, ಬೆನ್ಗಾನಹಳ್ಳಿ ಕುಟುಂಬವ್ರ ಜೊತೆ ಅವ್ರು ಯಾವುದೇ ಪಾರ್ಟಿಗೆ ಹೋಗಲಿ, ಪಾರ್ಟಿಗಿಂತ ಮುಖ್ಯವಾಗಿ ಬೆನ್ಗಾನಹಳ್ಳಿ ಕುಟುಂಬವ್ರ ಜೊತೆ, ಬೈರೇಗೌಡರ ಜೊತೆ ಸದಾ ಇರ್ತೇವೆ ಇನ್ಮೇಲೆ. ಮತ್ತು ಏನು ಶರತ್ ಬಚ್ಚೇಗೌಡರು ಹುಟ್ಟುಹಬ್ಬ, ಅವ್ರಿಗೆ ದೇವರು ಆಯುರಾರೋಗ್ಯ ಕೊಡಲಿ, ಇನ್ಮೇಲೆ ಅವ್ರ ಜೊತೆ ಇರ್ತೀವಿ.
ಶರತ್ ಬಚ್ಚೇಗೌಡರಿಗೆ ಹುಟ್ಟಿದ ಹಬ್ಬದ ಶುಭಾಶಯ. ದೀರ್ಘ ಅಧಿಕಾರ ಕೊಟ್ಟು ಈಗ ಏನು ನಮ್ಮ ಸ್ನೇಹಿತರು ಬಂದವ್ರೆ, ಟೌನ್ ಟೌನಲ್ಲಿ ನಮ್ಮ ಸ್ನೇಹಿತರು, ಹಳೆ ಸ್ನೇಹಿತರೆಲ್ಲ ಒಟ್ಟುಗೂಡಿದ್ದೀರಿ ಒಟ್ಟುಗೂಡಿದ್ದೀರಿ ಆಗ ನಾವು ಬಲವಾಗಿದ್ರಿ, ಇವಾಗ ಇನ್ನು ಮುಂದೆ ಇನ್ನೂ ಬಲವಾಗಿ ಆಗ್ತೀರಿ ಅಂತ ಹೇಳಿ ಸಂತೋಷ ಆಯ್ತು ಇವರೆಲ್ಲ ಬಂದಿರೋದು.
ಯಾವಾಗೂ ಆಯುಸ್ಸು ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಸದಾ ಕಾಲ ಹೀಗೆ ಇರಲಿ ಅಂತ ಹಾರೈಸ್ತೀವಿ.
ನಮ್ಮ ಹೊಸಕೋಟೆ ಶಾಸಕರಾದಂತಹ ಜನಪ್ರಿಯ ಶಾಸಕರಾದಂತಹ ಶರತ್ ಬಚ್ಚೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋದಕ್ಕೆ ನಾವು ಮಾದೇಪುರದಿಂದ ನಮ್ಮ ಲೀಡರ್ಸ್ ಎಲ್ಲ ಬಂದು ಆಚರಣೆ ವಿಶ್ ಮಾಡಿ.
ಶರತ್ ಬಚ್ಚೇಗೌಡರು ಇದೀಗ ರಾಜ್ಯದಾದ್ಯಂತ ಅತ್ಯಂತ ಉತ್ಸಾಹಿ ಯುವ ಶಾಸಕರು, ಕಿಯೋನಿಕ್ಸ್ ನ ಅಧ್ಯಕ್ಷರು, ಹಾಗೆಯೇ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಹಾಗೆಯೇ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಯುವ ಶಾಸಕರು, ಹಾಗೆಯೇ ಈ ಒಂದು ಹೊಸಕೋಟೆಯನ್ನ ಹೊಸ ದಿಕ್ಕಿನತ್ತ ಕೊಂಡೊಯ್ತಾ ಇದ್ದಾರೆ. ಹಾಗೂ ಎಸ್ ಬಿ ಜಿ ತಂಡವನ್ನ ನಿರ್ಮಾಣ ಮಾಡಿಕೊಂಡು ಇಡೀ ತಾಲೂಕಿನಾದ್ಯಂತ ಸಮಾಜ ಸೇವೆಗಳಲ್ಲೂ ಕೂಡ ತೊಡಗಿಸಿಕೊಂಡಿದ್ದಾರೆ. ಇನ್ನು ಇವರ ಧರ್ಮ ಪತ್ನಿಯಾದಂತಹ ಪ್ರತಿಭಾ ಶರತ್ ಬಚ್ಚೇಗೌಡರು ಕೂಡ ತಾಲೂಕಿನಾದ್ಯಂತ ಅತ್ಯಂತ ಉತ್ಸಾಹದಿಂದ ಎಲ್ಲರಿಗೂ ಸ್ಪಂದಿಸುವಂತ ಕೆಲಸಗಳನ್ನ ಮಾಡುವ ಮೂಲಕ ಈ ರಾಜ್ಯದ ಗಮನವನ್ನ ಸೆಳೆದಿರುವಂತಹ ಕೆಲ ವಿಧಾನಸಭಾ ಕ್ಷೇತ್ರಗಳ ಪೈಕಿ ಹೊಸಕೋಟೆ ವಿಧಾನಸಭಾ ಕ್ಷೇತ್ರವೂ ಕೂಡ ಒಂದಾಗಿದೆ. ಈ ಹಿಂದೆ ಹೊಸಕೋಟೆ ಅಂದಾಕ್ಷಣ ನಮಗೆ ಕೇಳಿ ಬರ್ತಾ ಇದ್ದಿದ್ದು ಜಿದ್ದಾಜಿದ್ದಿನ ಸ್ಪರ್ಧೆ, ರಣಕಣ, ಹಾಗೆಯೇ ಇಲ್ಲಿ ಯಾವಾಗ್ಲೂ ಕೂಡ ಒಂದಷ್ಟು ಉದ್ವಿಗ್ನತೆ ಇದೆಲ್ಲವನ್ನು ಕೂಡ ಕೇಳಿ ಬರ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಇದು ಅಭಿವೃದ್ಧಿಯತ್ತ ದಾಪುಗಾಲಾಗ್ತಾ ಇರುವಂತಹ ಯುವ ಉತ್ಸಾಹಿ ಶಾಸಕರಾಗಿರುವಂತಹ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಈ ಒಂದು ತಾಲೂಕು ಹೊಸ ರೀತಿಯಾಗಿ ಕಾಣಲು ಎಲ್ಲರಿಗೂ ಕೂಡ ಆರಂಭಗೊಂಡಿದೆ. ಈ ಒಂದು ತಾಲೂಕು ಇನ್ನಷ್ಟು ಎತ್ತರಕ್ಕೆ ಅಭಿವೃದ್ಧಿಯನ್ನ ಕಾಣಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.